ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾದ್ರೆ ಜಿಲ್ಲೆಯಲ್ಲಿ ಯಾರು ಪ್ರಚೋದನಕಾರಿ ಭಾಷಣವನ್ನ ಮಾಡ್ತಾರೋ, ಯಾರು ದ್ವೇಷ ಭಾಷಣ ಮಾಡ್ತಾರೋ, ಸಮಾಜದಲ್ಲಿ ಅಶಾಂತಿಗೆ ಕಾರಣಕರ್ತರಾಗ್ತಾರೋ ಅಂತವರನ್ನ ವೇದಿಕೆಯಿಂದಲೇ ಪೊಲೀಸರು ಎತ್ತಿಕೊಂಡು ಹೋಗಿ ಅಂತವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಅಶೋಕ್ ರೈ ಹೇಳಿದರು. ಅವರು ಜಿಲ್ಲಾ ಪಂಚಾಯತ್ನ ನೇತ್ರಾವತಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಸಭಾಧ್ಯಕ್ಷತೆಯನ್ನ ವಹಿಸಿದ್ರು. ಜಿಲ್ಲೆಯ ಜನ ಶಾಂತಿ ಪ್ರಿಯರು. ಐದು ಪರ್ಸೆಂಟ್ ಇರುವಂತಹ ಸಮಾಜಘಾತುಕ ವ್ಯಕ್ತಿಗಳು ಇಂತಹ ಕೃತ್ಯದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಂತಹ ಕಿಡಿಗೇಡಿಗಳಿಗೆ ಕೆಲವು ರಾಜಕೀಯ ವ್ಯಕ್ತಿಗಳು ಬೆಂಬಲವನ್ನ ನೀಡ್ತಾ ಇದ್ದಾರೆ. ಈ ಕನಿಷ್ಠ ಸಂಖ್ಯೆಯಲ್ಲಿರುವವರನ್ನ ಸದೆ ಬಡಿಯುವ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಈಗ ಹೊಸದಾಗಿ ಬಂದಿರುವಂತಹ ಕಮಿಷನರ್ ಎಸ್ಪಿ ಅವರು ಈಗ ಸಮರ್ಪಕವಾಗಿ ಅದನ್ನ ನಿಭಾಯಿಸುತ್ತಿದ್ದಾರೆ ಎಂದು ಹೇಳಿದ್ರು. ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೆದ್ರೆ ಇಲ್ಲಿ ಅಭಿವೃದ್ಧಿಗೆ ಹಿನ್ನಡೆಯಾಗ್ತದೆ. ನಾನೇ ಒಂದು IT BT ಉದ್ಯಮಕ್ಕೆ ಕೈ ಹಾಕಿದ್ದೆ, ಆದ್ರೆ ಇಲ್ಲಿ ಮೊನ್ನೆ ನಡೆದ ಘಟನೆಯ ಬಳಿಕ ಕಂಪನಿಯವರೇ ಹಿಂದೆ ಸರಿದಿದ್ದಾರೆ. ಇದರಿಂದ ಎಂಟುನೂರು ಮಂದಿ ಉದ್ಯೋಗ ಕಳೆದುಕೊಳ್ಳುವಂತಾಗಿದೆ. ಇದಕ್ಕೆಲ್ಲ ಯಾರು ಹೊಣೆ ಎಂಬುದನ್ನ ನಾವು ಅರಿತುಕೊಳ್ಬೇಕು. ತಮ್ಮ ಮಕ್ಕಳು ಮತೀಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳದಂತೆ ಎಚ್ಚರಿಕೆಯನ್ನ ವಹಿಸಬೇಕು ಎಂದು ಹೇಳಿದ್ರು. ಇನ್ನು ದೇವರ ಜಾತ್ರೋತ್ಸವ ಇಷ್ಟೇ ಹೊತ್ತಿನವರೆಗೆ ನಡೆಸಬೇಕು ಎಂಬ ಪೊಲೀಸರ ಹೊಸ ಕಾನೂನು ಸರಿಯಲ್ಲ. ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಜಾತ್ರೆಯನ್ನ ರಾತ್ರಿ ಹನ್ನೊಂದು ಗಂಟೆಗೆ ನಿಲ್ಲಿಸಲು ಸಾಧ್ಯ ಇಲ್ಲ. ಅದು ಹಲವು ದಿನಗಳ ಕಾಲ ದಿನದ ಇಪ್ಪತ್ನಾಲ್ಕು ಗಂಟೆ ನಡೆಯುತ್ತದೆ. ಇಂತಹ ವಿಚಾರದಲ್ಲಿ ಸ್ವಲ್ಪ ಬದಲಾವಣೆ ಅಗತ್ಯವಾಗಿದೆ, ಅದನ್ನ ಸರ್ಕಾರ ಮಾಡಬೇಕು ಎಂದು ಶಾಸಕರು ಹೇಳಿದ್ರು.
ಏನಂತ ನನಗೆ ಗೊತ್ತಿಲ್ಲ, whether it is effective or not for the communal violence. ನನ್ನ ಶಾಸಕ ಮಿತ್ರರು ಕೂಡ ಒಂದಷ್ಟು ಸಲಹೆಗಳನ್ನು ಕೊಟ್ಟರು. ನನ್ನ ಪ್ರಕಾರ ಈಗ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಇದರಿಂದ ಇಲ್ಲಿ ಬಿಸ್ನೆಸ್ಗೆ ಎಫೆಕ್ಟ್ ಆಗುವುದಿಲ್ಲ, ಇಲ್ಲಿಂದ ಯಾವುದೇ ತೊಂದರೆಗಳಾಗುವುದಿಲ್ಲ, ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ನನ್ನ ಅಭಿಪ್ರಾಯ ಪ್ರಕಾರ ಈ ಕೋಮು ಗಲಭೆಯಿಂದ ಇದು ಇಫೆಕ್ಟ್ ಆಗಿದೆ. ಈಗ ನನ್ನ ವೈಯಕ್ತಿಕವಾಗಿ ನಾನು ಒಂದು ಲಕ್ಷ ಸ್ಕ್ವೇರ್ ಫೀಟ್ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀನಿ ಸರ್. ಒಂದು ಎಂಟುನೂರು ಶೀಟಿಗೆ ಒಂದು ಫಾರಿನ್ ಕಂಪನಿಯವರು, I T industry ಅವರು ಅದಕ್ಕೆ ಸೈನ್ ಮಾಡಿದ್ರು ಸರ್. ಒಂದು ವರ್ಷದ ಹಿಂದೆ ನಾನು ಕಟ್ಟಲಿಕ್ಕೆ ಶುರು ಮಾಡುವಾಗಲೇ ಸೈನ್ ಮಾಡಿದ್ದಾರೆ. ಈ ಕಮ್ಯುನಲ್ ಗಲಭೆ ಯಾವಾಗ ಮೊನ್ನೆ ಆಗಿದೆ, ಈಗ ನನಗೆ ಅವರು ನನಗೆ ಈಗ ಬೇಡ, we are planning to shift our proposal ಅಂತ ನನಗೆ ವೈಯಕ್ತಿಕವಾಗಿ ನನಗೆ ಮೇಲ್ ಹಾಕಿ ಅದು ನಿಲ್ಲಿಸುವಂತ ಕೆಲಸವನ್ನು ಮಾಡಿದೆ. ನೀವು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳದಲ್ಲೆಲ್ಲ ನೋಡ್ಬೋದು, ಆ ಕಮ್ಯುನಲ್ ಗಲಭೆ ಆಗದ ಸಮಯದಲ್ಲಿ ಅಲ್ಲಿ ಯಾರು ಭಕ್ತಾದಿಗಳು ಇಲ್ಲ. ಒಂದು ಹತ್ತು ಹದಿನೈದು ದಿವಸ ಅಲ್ಲಿ ಭಕ್ತಾದಿಗಳು ಇಲ್ಲ. ಇಡೀ ಕರ್ನಾಟಕದಲ್ಲಿ ಇದಾಗಿದೆ. ಇದು what I mean to say is it will effect for everything. ಆನಂತರ ಇನ್ನೊಂದು ಹೇಳುದಂತ ಹೇಳಿದ್ರೆ, ಕೆಲವರು ಹೇಳಿದ್ರು ಶಾಂತಿ ಸಭೆಗಳನ್ನು ಮಾಡಬೇಕು, ಪಂಚಾಯತಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು, ಎಲ್ಲರನ್ನು ಸೇರಿಸಬೇಕು. ಗಲಾಟೆ ಮಾಡುವವರು ಯಾರು? ಕೆಲವು ಸ್ವಯಂ ಘೋಷಿತ ಭಾಷಣ ಮಾಡುವವರು ಇದ್ದಾರೆ.
ಸ್ವಯಂ ಘೋಷಿತವಾಗಿ ಭಾಷಣ ಮಾಡುವ ಎಲ್ಲಿಂದ ಬರ್ತಾರೆ, ಏನೋ ಮಾಡ್ತಾರೆ, ಇಲ್ಲಿ ಓದಿಬಿಟ್ಟು ಬೆಂಕಿ ಹಾಕಿಬಿಟ್ಟು ಹೋಗ್ತಾರೆ. ಆಗ ಈ ಅನ್ಎಜುಕೇಟೆಡ್, ಎಜುಕೇಶನ್ ಸ್ವಲ್ಪ ಕಡಿಮೆ ಇರುವಂಥವ್ರು, ಈ ಕೆಲವು ಧರ್ಮದ ಬಗ್ಗೆ ಆದಷ್ಟೊಂದು ಆಸಕ್ತಿ ಇದ್ದವರು ಪ್ರೇರೇಪಿತರಾಗ್ತಾರೆ. ಅದಕ್ಕೆ ಉತ್ತೇಜನ ಕೊಡೋರು ಇದ್ದಾರೆ ಸರ್. ಧರ್ಮಕ್ಕೆ ಅಂತ ಮರ್ಡರ್ ಮಾಡೋಲ್ಲ, ನೀವು ತಿಳ್ಕೊಳ್ಳಿ ಬೇಕಿದ್ರೆ. ಇದಕ್ಕೆ ಫೈನಾನ್ಸ್ ಮಾಡೋರು ಕೆಲವರು ಇರ್ತಾರೆ, ಇವರ ಹಿಂದೆ ದುಡ್ಡು ಮಾಡೋರು ಕೆಲವರು ಇರ್ತಾರೆ, ದುಡ್ಡು ಕಲೆಕ್ಷನ್ ಮಾಡಿ ಅವರಿಗೆ ಅವರ ರೆಕಾರ್ಡ್ ಅವರ ಲೀಗಲ್ ವಿಚಾರಗಳನ್ನ ತಿಳ್ಕೊಳ್ಳೋರು ಇದ್ದಾರೆ. ಇದನ್ನು ಮೂಲದಿಂದ ಕಿತ್ತು ಹಾಕಬೇಕಿದ್ರೆ ಯಾರು ಅವರಿಗೆ ಫೈನಾನ್ಸ್ ಮಾಡ್ತಾರೆ, ಯಾರು ನಾನು ಹಿಂದೂ ಆಗಲಿ ಕ್ರಿಶ್ಚಿಯನ್ ಆಗಲಿ everybody we want peace. So ಆ ಮೂಲದಿಂದ ಕಿತ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಸಪೋರ್ಟ್ ಮಾಡೋರು ಯಾರು? ಅವನು ಏನಾಗ್ತದೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರ್ತದೆ, ಅವನಿಗೇನು ಗೊತ್ತಿರೋದಿಲ್ಲ. ಐದು ಆರು ತಿಂಗಳು ಏಳು ತಿಂಗಳು ಜೈಲಲ್ಲಿ ಕೂತ್ರೆ ವಾಪಸ್ ಬರ್ತಾನೆ. ಅಬ್ದುಲ್ ಇದ್ದಾನೆ, ಅಬ್ದುಲ್ ಬಾಯಿ ಆಗ್ತಾನೆ, ಮೋಹನ್ ಇದ್ದಾನೆ, ಮೋಹನ್ ಬಾಯಿ ಆಗ್ತಾನೆ. ಇದು ನಮ್ಮ ಸಂಸ್ಕೃತಿ. ಇದಕ್ಕೆ ಸಮಾಜ ತಿರುಗಿ ನೋಡಬೇಕು. ಪೊಲೀಸ್ನವರು ಈಗ ಬೆತ್ತ ಎತ್ತುವುದನ್ನೇ ಕಡಿಮೆ ಮಾಡಿದ್ದಾರೆ. ಪೊಲೀಸನ್ನು ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಇನ್ಸ್ಪೆಕ್ಟರ್ ಅವರಿಗೆ ಯಾರಿಗೂ ಹೆದರಿಕೆನೇ ಇಲ್ಲ. ಪೊಲೀಸ್ನವರು ಈಗ ಬಂದು ಟೈಟ್ ಮಾಡಿದ್ರು, ಎಷ್ಟು ದಿವಸ ಟೈಟ್ ಮಾಡ್ಬೋದು? ಒಬ್ಬೊಬ್ಬ ಲೂಸ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದು ಕಠಿಣ ಕ್ರಮಗಳನ್ನು ಪೊಲೀಸ್ನವರು ತಗೊಳ್ಬೇಕು. ಈಗ ಮಾಡಿದ್ದನ್ನು ಕಂಟಿನ್ಯೂ ಮಾಡಬೇಕು. ಯಾರು ಪ್ರಚೋದನಕಾರಿ ಭಾಷಣಗಳನ್ನು ಕೊಡ್ತಾರೆ, ಸಮಾಜದಲ್ಲಿ ಇಂಥ ವಿಚಾರಗಳನ್ನು ಮಾಡ್ತಾರೆ, ಇವರನ್ನು ವೇದಿಕೆಯನ್ನು ಹಿಡ್ಕೊಂಡು ಹೋಗುವಂಥ ಕೆಲಸಗಳನ್ನು ಮಾಡಬೇಕು. ರಾಜಕೀಯದವರು ನಾವೆಲ್ಲ ಇದ್ದೀವಿ, ಪಕ್ಷಾತೀತವಾಗಿ ನಾವೆಲ್ಲ ನಮ್ಮ ಪೊಲೀಸ್ ಎಲ್ಲ ಇವರ ಭಾವನೆಗಳನ್ನು ಹೊಂದಿ ಮಂಗಳೂರು ಅಭಿವೃದ್ಧಿ ಆಗಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮನ್ನು ಜನ ಹೇಗೆ ಆಯ್ಕೆ ಮಾಡ್ತಾರೆ? ನೀವು ಗಲಭೆ ಮಾಡಿಸಿ ಅಂತ ಆಯ್ಕೆ ಮಾಡ್ತಾರೆ? ಈ ಭಾಗಕ್ಕೆ ಅಭಿವೃದ್ಧಿ ಆಗಬೇಕು ಅಂತ ಕನಸು ಇಟ್ಕೊಂಡು ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಒಂದಾಗಬೇಕು. ಇಂಥ ವಿಚಾರಗಳು ಬಂದಾಗ ಪಕ್ಷ ಆಗಲಿ, ಪಕ್ಷದ ಅಡ್ವಾಂಟೇಜ್ ಅನ್ನು ನಾವು ಅವ್ರು ತಗೊಳ್ತೀವಿ, ನಾವು ತಗೊಳ್ತೀವಿ. ಇದನ್ನು ನಾವು ಅರ್ಥ ಮಾಡ್ಕೊಂಡು ಹೋದ್ರೆ ಮತ್ತೆ ಈ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಪ್ರಚೋದನಕಾರಿ ಭಾಷಣ ಮಾಡುವ ನಿಲ್ಲಿಸಬೇಕು. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕು. ಅದೇ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ಜಾತ್ರೆಯನ್ನು ನಿಲ್ಲಿಸುವುದು, ಕೋಣೆಕಾಯನ್ನು ನಿಲ್ಲಿಸುವುದು, ಆ ಕೆಂಪು ಬಣ್ಣಿನವರನ್ನು ನಿಲ್ಲಿಸುವುದು, ಅವರು ಪಾಪ ಏನು ಮಾಡಿದ್ದಾರೆ? ಅವರು ಕದ್ದು ಬಾಜಿ ಅಂತ ನಾವು ಹೇಳ್ತಿಲ್ಲ, ಸ್ವಲ್ಪ ಒಮ್ಮೆಲೆ ಅವರನ್ನು ಕರಿಮಣಕ್ಕಾಗುವಂತ.